ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಪ್ರವಚನಗಳಿಂದ ಆಯ್ದ ಕಥೆಗಳು. ಈ ಜಗತ್ತು ಅಪರಿಪೂರ್ಣ. ಒಬ್ಬ ತರುಣ ಸಿರಿವಂತ ತಂದೆ ಮಗನಿಗೆ ಮದುವೆ ಮಾಡಬೇಕು ಎನಿಸಿತು. ನಿನಗೆ ಎಂಥ ಕನ್ಯೆ ಬೇಕು ಎಂದರು ತಂದೆ ಕೇಳಿದ. ನನಗೆ ರೂಪ, ಗುಣ, ನಡೆ, ನುಡಿ ಎಲ್ಲ ದೃಷ್ಟಿಯಿಂದಲೂ ಪರಿಪೂರ್ಣವಾದ ಕನ್ಯೆ ಬೇಕು ಎಂದ ಮಗ. ಅಂಥ ಕನ್ಯೆಯನ್ನು ಕನಸಿನಲ್ಲಿಯೇ ಕಾಣಬೇಕು. ಜಗತ್ತಿನಲ್ಲಿ ಇದುವರೆಗೆ ಒಬ್ಬ ಪರಿಪೂರ್ಣ ವ್ಯಕ್ತಿ ನಿರ್ಮಾಣವಾಗಿಲ್ಲ ಎಂದರು ತಂದೆ. ನನಗೆ ಮಾತ್ರ ಅಂಥ ಪರಿಪೂರ್ಣ ಲಕ್ಷಣವಾದ ಆದರ್ಶ ಕನ್ಯೆಯೇ ಆಗಬೇಕು ಎಂದ ಮಗ. ಹಾಗಾದರೆ ನೀನೇ ಹುಡುಕಿಕೋ. ಮೊದಲು ನಾನು ನಿನ್ನಂತೆಯೇ ಅಂದುಕೊಂಡು ನಿನ್ನ ತಾಯಿಯನ್ನು ಮದುವೆಯಾದೆ. ಆದರೆ ಇವತ್ತಿನವರೆಗೂ ನಿನ್ನ ತಾಯಿಗೂ ನನ್ನ ತಾಯಿಗೂ ಹೊಂದಾಣಿಕೆಯಾಗಿಲ್ಲ ಎಂದರು ತಂದೆ. ಅದು ನಿನ್ನ ಅದೃಷ್ಟ, ನಾನೇನು ಮಾಡಲಿ ಎಂದ ಮಗ. ಹೀಗೋ, ಹಾಗಾದರೆ ನಿನ್ನ ಅದೃಷ್ಟ ಚೆನ್ನಾಗಿಯೇ ಇರಬಹುದು, ನೋಡು ಹುಡುಕಿಕೋ ಎಂದರು ತಂದೆ. ದೇಶ ವಿದೇಶವೆಲ್ಲ ಸುತ್ತಾಡಿ ಆ ತರುಣ ಓರ್ವ ಕನ್ಯೆಯನ್ನು ಕಂಡ. ಈ ಕನ್ಯೆಯಲ್ಲಿ ನಾನು ಬಯಸಿದ ಎಲ್ಲ ಲಕ್ಷಣಗಳಿವೆ, ಇವಳು ಪರಿಪೂರ್ಣಳು ಎನಿಸಿತು ಅವನಿಗೆ. ಆ ಕನ್ಯೆಗೆ ತನ್ನ ಇಚ್ಛೆಯನ್ನು ತಿಳಿಸಿದ. ಆಗ ಅವಳು ಹೇಳಿದಳು, ನಾನಾದರೂ ಪರಿಪೂರ್ಣ ಲಕ್ಷಣದ ವರನ ಹುಡುಕಾಟದಲ್ಲಿದ್ದೇನೆ. ನನ್ನ ದೃಷ್ಟಿಯಲ್ಲಿ ನಿನ್ನ ಬಣ್ಣ ಸರಿಯಾಗಿಲ್ಲ, ಕಣ್ಣು ಸಣ್ಣಗಿವೆ, ಮುಖ ಪ್ರಸನ್ನವಾಗಿಲ್ಲ. ಆದ್ದರಿಂದ ನಾನಿನ್ನ ಕೈ ಹಿಡಿಯಲಾರೆ ಎಂದಳು ಕನ್ಯೆ. ಈ ಕಥೆಯಿಂದ ತಿಳಿಯುವುದೇನೆಂದರೆ, ಪರಿಪೂರ್ಣ ವ್ಯಕ್ತಿಯ ಹುಡುಕಾಟದಲ್ಲಿ ತರುಣನು ತಾನೇ ಅಪರಿಪೂರ್ಣ ಎಂಬುದನ್ನು ತಿಳಿಯದೆ ಹೋಗಿದ್ದ. ಈ ಅಜ್ಞಾನವೇ ಅವನನ್ನು ತಂದೆಯ ಮಾತನ್ನು ಮೀರಿ ಹಲವಾರು ವರ್ಷ ಅಲೆಯುವಂತೆ ಮಾಡಿತು. ಧನ್ಯವಾದಗಳು.